ಕೆಲ್ಲೂಪುರ ನಾಲ್ಕು ಸಾವಿರ, ಕಡದೆಹಟ್ಟಿ ಎಂಟು ಸಾವಿರದ ಇನ್ನೂರ ಇಪ್ಪತ್ತು, ಕಂದೇಗಾಲ ಒಂದು ಸಾವಿರ, ಚನ್ನಪಟ್ಟಣ ಆರು ಸಾವಿರದ ಏಳ್ನೂರ ಮೂವತ್ತು, ದೇವರಾಯಸರಿಪುರ ಹಂಚಿಪುರ ನಲವತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು, ಬಳ್ಳೂರುಂಡಿ ಆರು ಸಾವಿರದ ಐನೂರು, ಚಿಲ್ಕಳ್ಳಿ ಹದಿಮೂರು ಸಾವಿರದ ಐನೂರು. ಅಡುಗೆಯವರಿಗೆ ಬಡಿಸುವುದು ಗಿರೀಶ್ ಅಧ್ಯಕ್ಷರು ಕೋಣೂರು ಏಳು ಸಾವಿರ, ಡಾಕ್ಟರ್ ಎಸ್ ಯತೀಂದ್ರ ಸಿದ್ದರಾಮಯ್ಯ ಅವರು ಶಾಸಕರು ಐವತ್ತು ಸಾವಿರ, ಎಂ ಎನ್ ಸ್ವಾಮಿ ಉಸ್ಕೂರು ಐದು ಸಾವಿರ, ಗಿರೀಶ್ ಪಿ ಡಿ ಒ ದೇವರಮ್ಮನಹಳ್ಳಿ ಐದು ಸಾವಿರ, ಮಹದೇವಪ್ಪ ಪತ್ರಕಾರ ಬರಹಗಾರರು ಪದರಾಳು ಐದು ಸಾವಿರ, H M Nataraju rice mill Nanjangud ಮೂರು ಸಾವಿರ, ಡಾಕ್ಟರ್.
ಎರಡು ಸಿಲೆಬಸ್. ಮೈಕ್ ಹತ್ರ ಹೋಗಿ ಮಾತಾಡಿ, ದಯವಿಟ್ಟು ಎಲ್ಲರಿಗೂ ತಿಳಿಲಿ.
ಅತ್ಯಂತ ವಿಜೃಂಭಣೆಯಿಂದ ಬಸವ ಜಯಂತಿಯನ್ನ ಆಚರಣೆ ಮಾಡಲು ಸಹಕಾರ ನೀಡಿದಂತಹ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, ಶರಣ ಶರಣೆಯರೇ ಹಾಗೂ ಪತ್ರಿಕಾ ಮಾಧ್ಯಮದವರು, ಬಸವ ಜಯಂತಿಯ ಕಾರ್ಯಕ್ರಮವನ್ನ ಪರಮಪೂಜ್ಯ ಜಗದ್ಗುರುಗಳಾದಂತಹ ಶ್ರೀ ಸುತ್ತೂರು ಜಗದ್ಗುರು ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಹಾಗೂ ದೇವನೂರು ಮಹಂತ ಸ್ವಾಮೀಜಿಗಳವರ ಹಾಗೂ ಮಂಡ್ರಮೂಲೆಯ ಚನ್ನಬಸವ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ತಾಲೂಕಿನ ಎಲ್ಲ ಪಟ್ಟದ ಮಠ ಹಾಗೂ ಭಿಕ್ಷದ ಮಠಾಧ್ಯಕ್ಷರುಗಳ ಸಮ್ಮುಖದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅಧ್ಯಕ್ಷನಾಗಿ ನಾನು ಅವರಿಗೆ ಭಕ್ತಿಪೂರ್ವಕವಾಗಿ ಶರಣು ಸಮರ್ಪಣೆಯನ್ನ ಮಾಡ್ತೇನೆ. ಜೊತೆಗೆ ಬಸವ ಜಯಂತಿಯ ಕಾರ್ಯಕ್ರಮದ ದಿನದಂದು ಉಸ್ತುವಾರಿ ಸಚಿವರಾದ ಈ ರಾಜ್ಯ ಕಂಡಂತಹ ಅಪ್ರತಿಮ ದ್ವಿನಾಯಕರುಗಳಾದಂತಹ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತಹ ವಿಜಯೇಂದ್ರ ಅವರು, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಈಶ್ವರ್ ಖಂಡ್ರೆ ಅವರು ಉದ್ಘಾಟನೆಯನ್ನ ಮಾಡಿ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ಆ ಕಾರ್ಯಕ್ರಮಕ್ಕೆ ನೆರವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಅತ್ಯಂತ ಉತ್ಸಾಹದಿಂದ ಹೆಚ್ಚಿನ ರೀತಿಯಲ್ಲಿ ಬಸವ ಜಯಂತಿಯ ಕಾರ್ಯಕ್ರಮವನ್ನ ಮಾಡಲು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದಂತಹ ಸನ್ಮಾನ್ಯ ದರ್ಶನ್ ಧ್ರುವನಾರಾಯಣರವರು, ಗಣೇಶ್ ಪ್ರಸಾದ್ ಅವರು ಹಾಗೂ ಹರ್ಷವರ್ಧನ್ ಅವರು, ಮಾಜಿ ಶಾಸಕರಾದಂತಹ ಕೇಶವಮೂರ್ತಿಯವರು ಹಾಗೂ ರಾಜ್ಯ ನಿರ್ದೇಶಕರಾದಂತಹ ಚೆನ್ನಪ್ಪನವರು, ಜಿಲ್ಲಾಧ್ಯಕ್ಷರಾದಂತಹ ಬಸವರಾಜ್ ಅವರು ವೇದಿಕೆ ಮೇಲೆ ಅಲಂಕಾರ ಮಾಡಿ ಬಸವ ತತ್ವದ ಅನುಸರಣೆಯ ಸಂದೇಶವನ್ನು ಸಾರಿ ನಮಗೆಲ್ಲರಿಗೂ ಮಾದರಿಯಾದಂತಹ ಮಾದರಿಯಾಗಿ ಇದ್ದಾರೆ. ಜೊತೆಗೆ ಆ ದಿನ ಸಭೆಯಲ್ಲಿ ಎಲ್ಲ ಗ್ರಾಮಗಳಿಂದಲೂ ಸಹ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಜನರ ಉತ್ಸಾಹದ ನಡುವೆಯೂ ಗ್ರಾಮ ಪಂಚಾಯಿತಿಯ ಎಲ್ಲ ಘಟಕದ ಅಧ್ಯಕ್ಷರುಗಳು, ಎಲ್ಲ ಗ್ರಾಮದ ಗೌಡ್ತಿಯವರು, ಯಜಮಾನರುಗಳು, ಸಮಾಜದ ಬಂಧುಗಳು ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನ ನೀಡಿದ್ದಾರೆ. ಆದ್ದರಿಂದ ಸಮಾಜದ ಎಲ್ಲ ನನ್ನ ಸಮಾಜದ ಶರಣು ಬಂಧುಗಳಿಗೆ ನಾನು ಶರಣು ಶರಣಾರ್ಥಿಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ಸಮಾಜದ ಮುಂದೆ ಹಲವಾರು ಸವಾಲುಗಳಿರ್ತಕ್ಕಂಥದ್ದು ಚರ್ಚೆ ಮಾಡಬೇಕಾಗಿದ್ದು ಒಂದು ಈ ಸಂದರ್ಭದಲ್ಲಿ ಸುದಿನ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತು ಈ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹಿಂದುಳಿದ ವರ್ಗದ ಆಯೋಗದಿಂದ ಸರ್ಕಾರ ನೀಡಿರ್ತಕ್ಕಂಥ ಹಿಂದುಳಿದ ಆಯೋಗದ ವರ್ಗದಿಂದ ಜಾತಿ ಗಣತಿ ಇರ್ಬೋದು, ನಂಜನಗೂಡು ತಾಲೂಕಿನಲ್ಲಿ ಬಸವ ಭವನವನ್ನ ಪೂರ್ಣಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದಿರ್ಬೋದು, ಇನ್ನಿತರ ಸಮಸ್ಯೆಗಳನ್ನ ನಮ್ಮ ಮುಂದೆ ಸವಾಲಾಗಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಜೊತೆಗೆ ಅಂತರ್ಜಾತೀಯ ವಿವಾಹಗಳು ಸಹ ಜಾಸ್ತಿ ಆಗ್ತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಬಸವ ಜಯಂತಿ ನಾನು ಸ್ವಾಮೀಜಿಗಳವರ ಒಂದು ಆದೇಶದ ಮೇರೆಗೆ ಒಂದು ಅವರ ಅಪ್ಪಣೆ ಮೇರೆಗೆ ಬಸವ ಭವನದ ಸ್ವಾಮೀಜಿ ಅಂತ ಹೇಳಿ ಅವ್ರಿಗೆ ಮನವಿ ಮಾಡಿದ್ರು. ಅವರು ಆಯ್ತು ಮಾಡಿ ನಾವು ಭಾಗವಹಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಸರ್ಕಾರದ ಕೆಲವು ನಿಯಮಗಳ ಅನುಗುಣವಾಗಿ ಕಾಮಗಾರಿ ಪೂರ್ಣಗೊಳ್ಳದೆ ಉಳ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತೇಳಿ ಅಧಿಕಾರಿ ವರ್ಗದವರು, ಸಮಾಜದ ಹಿರಿಯರು ಮಾರ್ಗದರ್ಶನ ನೀಡಿದ ನಂತರ ನಾವು ಸ್ವಾಮೀಜಿಯವರಲ್ಲಿ ಮನವಿ ಮಾಡ್ತಾ ಹಿಂಗೆ ಮಾಡ್ತೇವೆ ಕಾರ್ಯಕ್ರಮವನ್ನು ಅಂತೇಳಿ ಮಾಡಿದ್ರು. ಮೊದಲನೇದಾಗಿ ನಾವು ಇವತ್ತು ಬಸವ ಭವನ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾಗಿ ಇನ್ನೂ ಸಹ ಪೂರ್ಣಗೊಂಡಿಲ್ಲ. ಸುಮಾರು ಎಂಟು ವರ್ಷಗಳು ತುಳಿತಾ ಬರ್ತಾ ಇದೆ. ನಾವು ಉಸ್ತುವಾರಿ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ನಮ್ಮ ಸಮಾಜದ.